ಇವತ್ತು ನಾನು ಹೊರಟಿದ್ದೇನೆ ಒಂದು ಅದ್ಭುತವಾದಂತಹ ಬಂಡೀಪುರಕ್ಕೆ ಮಾತ್ರ ಅಲ್ಲ, ಮುದುಮಲೈ ಹಾಗೆ ನಿಲಂಬೂರ್ ಫಾರೆಸ್ಟ್ಗಳ ಮಧ್ಯದಿಂದ ಟ್ರಾವೆಲ್ ಮಾಡಿಕೊಂಡು ಒಂದೇ ದಿನದಲ್ಲಿ 3 ರಾಜ್ಯಗಳ ಕಾಡುಗಳ ಸೌಂದರ್ಯವನ್ನು ಅನುಭವಿಸಲು ಸಿದ್ಧರಾಗಿ. ಹೌದು, ನೈಸರ್ಗಿಕ ಸೌಂದರ್ಯ, ಅರಣ್ಯದ ಶಾಂತಿ ಮತ್ತು ಕಾಡಿನ ಒಳಗಿರುವಂಥ ಪ್ರಾಣಿಗಳನ್ನು ನೋಡುವ ಕುತೂಹಲ ನನಗೂ ಇದೆ ಹಾಗೂ ನಿಮಗೂ ಇರುತ್ತಂತ ನನಗೆ ಗೊತ್ತಿದೆ. ಸೊ ಈ 3 ಕಾಡುಗಳ ಮಧ್ಯದಿಂದ ನಾವು ಕೇರಳಗೆ ರೀಚ್ ಆಗ್ತಾ ಇದ್ದೀನಿ. ಸೊ ಹಾಗೆ ನಿಮಗೂ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ.
ಸೊ ನನ್ನ ಪ್ರಯಾಣ ನಾನು ಶುರು ಮಾಡಿದ್ದು ಇಲ್ಲಿಂದ. ಆ್ಯಕ್ಚುಲಿ ಮನೆ ಬಿಟ್ಟಿದ್ದೆ ಒಂದು 6 ಗಂಟೆ ಆಗಿದೆ, ಈಗ 15 ಮಿನಿಟ್ಸ್ ಆಗಿದೆ ಅಷ್ಟೇ. ಸೊ ನೋಡ್ಬೋದು, ಅರ್ಲಿ ಮಾರ್ನಿಂಗ್ ತುಂಬಾ ಬ್ಯೂಟಿಫುಲ್ ಆದಂಥ ಒಂದು ಪ್ಲೇಸಲ್ಲಿದ್ದೀನಿ ಗಾಯ್ಸ್. ಸೊ ಇಲ್ಲಿಂದ ನಾನು ಹೋಗ್ತಾ ಇದ್ದೀನಿ.
ಚಿತ್ರದುರ್ಗ ಹತ್ರ ಬಂದಾಗ ಪಾಕಶಾಲೆ ರೆಸ್ಟೋರೆಂಟಲ್ಲಿ ಹೋಗ್ಬಿಟ್ಟು ನನ್ನ ಬ್ರೇಕ್ಫಾಸ್ಟ್ನ ತಿಂದೆ. ದೋಸೆ ಹಾಗೆ ಬಿಸಿ ಬಿಸಿ ಕಾಫಿನ ಕುಡಿದು ಅಲ್ಲಿಂದ ನನ್ನ ಪ್ರಯಾಣವನ್ನು ನಾನು ಶುರು ಮಾಡಿದ್ದು. ಈ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಸತಿ ನಾನು ಒಳಗಡೆ ರೂಟಿಂದ ಹೋಗ್ತಾ ಇದ್ದೀನಿ. ಅಂದರೆ ವಿಜಯನಗರದಿಂದ ಗುಂಡಲ್ಪೇಟೆಯಿಂದ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಮೈಸೂರಲ್ಲಿ ಒನ್ ನೈಟ್ ಸ್ಟೇ ಮಾಡಿಬಿಟ್ಟು ಅಲ್ಲಿಂದ Bandipur forest, Mudumalai forest, Nilambur forest ಈ 3 ಕಾಡುಗಳ ಮಧ್ಯದಿಂದ ಟ್ರಾವೆಲ್ ಮಾಡಿಕೊಂಡು ಕೇರಳಕ್ಕೆ ಹೋಗ್ತಾ ಇದ್ದೀನಿ. Bandipur forest ಗೇಟ್ ಬಂದು ಬೆಳಗ್ಗೆ 6 ಗಂಟೆಗೆಲ್ಲ ಓಪನ್ ಆಗುತ್ತೆ. ಸೊ ನಾನು ಮೈಸೂರು ಬಿಟ್ಟಿದ್ದೆ ಒಂದು 7:30 ಆಗಿತ್ತು. ಸೊ ಇಲ್ಲಿ ಬಂದಾಗ ಚೆಕ್ ಪೋಸ್ಟ್ ಇದೆಲ್ಲ ಚೆಕ್ ಮಾಡಿ ಮಾಡಿ ಕಳಿಸ್ತಾ ಇದ್ದಾರೆ. ಹಾಗೆ ಒಂದು ಮುಂದೆ ಒಂದು ದೊಡ್ಡ ಬೋರ್ಡ್ ನೋಡ್ಬೋದು, ಬಂಡೀಪುರ್ ಹುಲಿ ಸಂರಕ್ಷಣೆ ಬೋರ್ಡ್ ಇದೆ. ಸೊ ಇದಕ್ಕಿಂತ ಮುಂಚೆ ಮುಂದೆ ಹೋದರೆ ಇನ್ನೊಂದು ದೊಡ್ಡ ಬೋರ್ಡ್ ಇದೆ, ನೋ ಪ್ಲಾಸ್ಟಿಕ್, ನೋ ಪಾರ್ಕಿಂಗ್, ಹಾಗೆ ಗಾಡಿಯಿಂದ ಯಾರಾದರೂ ಇಳಿದ್ರೆ ಫೈನ್ ಬೀಳುತ್ತೆ ಅಂತ ಹೇಳಿಬಿಟ್ಟು. ಸೊ ಮುಂದ್ಗಡೆ ಯಾರ್ದೋ ಗಾಡಿ ಏನೋ ಆಗಿಬಿಟ್ಟಿದೆ, ಪಾಪ ನಿಲ್ಲಿಸ್ಬಿಟ್ಟು ಅವ್ರು ಚೆಕ್ ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು, ಕಾಡುಗಳ ಮಧ್ಯದಲ್ಲಿ ಟ್ರಾವೆಲ್ ಮಾಡೋಕ್ಕೊಂದು ತುಂಬಾ ಬ್ಯೂಟಿಫುಲ್ ಆಗಿದೆ. Welcome to Bandipur ಅಂತ ದೊಡ್ಡದಾಗಿ ಒಂದು ಬೋರ್ಡ್ ಇದೆ ನೋಡಿ. ನೀವೇನಾದರೂ ಈ ಕಾಡುಗಳ ಮಧ್ಯದಲ್ಲಿ, ಪ್ರಾಣಿಗಳ ಮಧ್ಯದಲ್ಲಿ ಸ್ಟೇ ಮಾಡ್ತೀನಿ ಅನ್ನೋದು ಸಹ ನೀವು ಸ್ಟೇ ಮಾಡ್ಬೋದು. ಅಂದರೆ ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ, ನೀವು ಆನ್ಲೈನಲ್ಲಿ ಸಹ ಬುಕ್ ಮಾಡ್ಬೋದು. ಇಬ್ಬರಿಗೆ ಒಂದು 2000 ರುಪೀಸ್ ಆಗ್ಬೋದು. ಸ್ಟೇಗಳ ಜೊತೆಗೆ ನಿಮಗೆ ಸಫಾರಿ ಇರುತ್ತೆ, ಹಾಗೆ ಕಾಡುಗಳ ಮಧ್ಯದಲ್ಲಿ ಕರ್ಕೊಂಡು ಹೋಗ್ತಾರೆ, ಸಫಾರಿ ಇರುತ್ತೆ, ನೀವು ಪ್ರಾಣಿಗಳನ್ನು ನೋಡ್ಬೋದು. ನೈಟ್ ಟೈಮಲ್ಲಿ ಆ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅನ್ನೋದಾದರೆ ಅವೈಲೇಬಲ್ ಇದೆ. ಸೊ ಮಾಡ್ತೀನಿ ಅಂದರೆ ನೀವು ಖಂಡಿತವಾಗ್ಲೂ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ವಾವ್, ಅಲ್ಲಿ ನೋಡಿ ಆನೆ. Oh my god, how beautiful ಅಲ್ವಾ. ಶೇ, ಗಾಡಿ ಏನಾದರೂ ನಿಲ್ಲಿಸ್ಬೋದು ಅಂದರೆ ನಿಲ್ಲಿಸ್ಬಿಟ್ಟು ಹೋಗಿ ಒಂದು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಬರ್ಬೋದಾಗಿತ್ತು. ಬಟ್ ಏನು ಮಾಡಲಿ, ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ. ವಾವ್, ತುಂಬಾ ಚೆನ್ನಾಗಿದೆ. It was amazing guys.
ನಾನೀಗ Bandipur forest ಒಳಗಡೆಯಿಂದ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಗಾಡಿನ ನಿಲ್ಲಿಸಬಾರ್ದು ಇಲ್ಲೆಲ್ಲೂ ಕೂಡ, ಆಯಿತಾ. ಸೊ ನೋಡ್ಬೋದು ಸುತ್ತಲೂ ಕಾಡು ಮತ್ತು ಮಧ್ಯ ಮಧ್ಯದಲ್ಲಿ ನನಗೆ ಒಂದೊಂದೊಂದೊಂದು ಅನಿಮಲ್ ಸಿಗ್ತಾ ಇದೆ. ಸೊ ಸ್ಲೋವಾಗಿ ಹೋಗ್ತಾ ಇದ್ದೀವಿ, ಏನಾದರೂ ಸಿಗುತ್ತಾ ಅಂತ ನೋಡ್ಕೊಂಡು ಹೋಗ್ಲಿಕ್ಕೆ.
ಇಲ್ಲಾಂದರೆ ಫೈನ್ ಬೀಳುತ್ತೆ ಗಾಡಿ ಏನಾದರೂ ನಿಲ್ಲಿಸಿದ್ರೆ ಇಲ್ಲಿ. ಮತ್ತು ಈ ಸಮಯದಲ್ಲಿ ಆನೆ ಎಲ್ಲ ಬರುವಂಥ ಸಮಯ, ಹಾಗಾಗಿ ಎಲ್ಲೂ ನಿಲ್ಲಿಸಬಾರ್ದು. ಮತ್ತು ಹುಲಿ ಕೂಡ ಇದೆ ಗೊತ್ತಾ, ಹುಲಿ ಸಿಂಹ ಎಲ್ಲ ಇದೆ ಇದರಲ್ಲಿ.
ಸಿಂಹವನ್ನು ಇಲ್ಲಿ.
ಯಾವ ಟೈಮಲ್ಲಿ ಹೊರಗಡೆ ಬರುತ್ತೆ ಅಂತ ಹೇಳಿಬಿಟ್ಟು ಹೇಳೋಕ್ಕಾಗೋದಿಲ್ಲ. ಮತ್ತು ಅದು ಮಾತ್ರ ಅಲ್ಲ, ನಮ್ಮ ವೀರಪ್ಪ ಸ್ಟೇ ಮಾಡಿದ ಕಾಡಿದು. ಬಟ್ ಎಲ್ಲ ಕಡೆಗೂ ಏನೂ ಇಲ್ಲ, ಫುಲ್ ಗ್ರೀನರಿ ಹಾಗೇ ಇದೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಗಾಳಿ ಬೀಸ್ತಾ ಇದೆ. ನಾನಂತೂ ಹೊರಗಡೆ ನೋಡಿಕೊಂಡು ಹೋಗ್ತಾ ಇದ್ದೀನಿ. ಹಾ, ಒಳ್ಳೆ ಗಾಳಿ. ಏನಂದರೆ ಎಲ್ಲೆಲ್ಲೂ ನೋಡೋದಾದರೆ ಜಿಂಕೆ ಮಾತ್ರ ಗುಂಪು ಗುಂಪು ಸಿಗ್ತಾ ಇದೆ. ಸೊ ನಿಮ್ಗೆ ಗೊತ್ತಲ್ಲ, ಜಿಂಕೆ ಒಂಟಿಗೆ ಎಲ್ಲೂ ಬರೋದಿಲ್ಲ. ಸೊ ಗುಂಪು ಗುಂಪಾಗಿ ಅಲ್ಲಲ್ಲಿ ಇರ್ತದೆ. ಮತ್ತು ಇಲ್ಲಿ ಸ್ಟೇ ಮಾಡೋಕ್ಕೂ ಕೂಡ ಅವೈಲೇಬಲ್ ಇದೆ ಗೊತ್ತಾ.
ವಂದನೆಗಳು. ಇಲ್ಲಿ ನಮ್ಮ Bandipur forest ಮುಕ್ತಾಯ ಆಗುತ್ತೆ. ವಿಸಿಟ್ ಅಗೇನ್ ಕರ್ನಾಟಕ ಸ್ಟೇಟ್ ಅಂತ ಹೇಳಿ ದೊಡ್ಡದಾಗಿ ಬೋರ್ಡ್ ಇದೆ ನೋಡಿ. ಹಾಗೆ ಮುಂದೆ ನೋಡೋದಾದ್ರೆ welcome to Tamil Nadu ಅಂತ ಬೋರ್ಡ್ ಇದೆ. ಇದು ಬಂದ್ಬಿಟ್ಟು ನೀಲಗಿರಿ ಡಿಸ್ಟ್ರಿಕ್ಟ್ Mudumalai forest ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಸೊ ತಮಿಳ್ನಾಡು ಬಾರ್ಡರ್ ಅಂತ ಬಂದ ತಕ್ಷಣ ಪೊಲೀಸರು ನಮ್ಮ ಗಾಡಿನ ಸೈಡ್ ನಿಲ್ಲಿಸ್ಬಿಟ್ಟು ಇಡೀ ಕಾರನ್ನು ಚೆಕ್ ಮಾಡಿದ್ರು. ಪ್ರತಿಯೊಂದು ಚೆಕ್ ಮಾಡ್ತಾಯಿದ್ರು. ನಮ್ಮ ಬ್ಯಾಗ್ಸ್ ಎಲ್ಲ ಓಪನ್ ಮಾಡಿಬಿಟ್ಟು. ಏನಂದರೆ ಲಿಕ್ಕರ್ ಕೂಡ ಅಲೋ ಇಲ್ಲ ಕಾಡು ಒಳಗಡೆ ತೊಗೊಂಡು ಹೋಗೋಕ್ಕೆ. ಲಿಕ್ಕರ್ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಮತ್ತು ಮ್ಯಾಚ್ ಬಾಕ್ಸ್ ಆಗಿರ್ಬೋದು, ಯಾವುದು ಕೂಡ ಅಲೋ ಇಲ್ಲ. ಸೊ ಎಲ್ಲ ಕೇಳ್ತಾಯಿದ್ರು, ಎಲ್ಲ ಅದು ಇದೆಯಾ, ಅದು ಇದೆಯಾ, ಇದು ಇದೆಯಾ, ನಾವಿಲ್ಲ ಇಲ್ಲ ಅಂತ ಇದ್ವಿ. ಹಾಗಾಗಿ ಅದೊಂದು ಗೊತ್ತಾಯಿತು. ಮತ್ತು ಫ್ರೆಂಡ್ಸ್ ಆಗಿ ಏನಾದರೂ ಗ್ರೂಪಾಗಿ ಬರೋದಾದರೆ ಅವ್ರಿಗೆ ಖಂಡಿತವಾಗ್ಲೂ ಡೌಟ್ ಬರುತ್ತೆ. ಸೊ ಇಡೀ ಕಾರನ್ನ, ಇಡೀ ಗಾಡಿನೇ ಚೆಕ್ ಮಾಡ್ತಾರೆ, ನಿಮ್ಮ ಪಾಕೆಟ್ಸನ್ನೆಲ್ಲನೂ ಚೆಕ್ ಮಾಡ್ತಾರೆ. ಫ್ಯಾಮ್ಲಿಯಾಗಿ ಬರೋದಾದರೆ ಅವ್ರಿಗೇನಿಲ್ಲ, ಜಸ್ಟ್ ಲಿಕ್ಕರ್ ಇದೆ ಅಂತ ಕೇಳಿಬಿಟ್ಟು ಹಾಗೆ ಬಿಡ್ತಾಯಿದ್ರು, ಚೆಕ್ ಏನು ಮಾಡ್ತಾ ಇಲ್ಲ. ಸೊ ಅದೊಂದು ನೆನಪಿರಲಿ. ಹಾಗೆ ಕಾಡು ಒಳಗಡೆ ತುಂಬಾ ನಿಧಾನವಾಗಿ ಲೈಕ್ ಸ್ಪೀಡ್ ಮೇಂಟೈನ್ ಮಾಡಬೇಕಾಗುತ್ತೆ, 30 kilometers per hour ಅಂತ. ಮತ್ತು ಅದು ಮಾತ್ರ ಅಲ್ಲ, ಹಾರ್ನ್ ಹೊಡಿಬಾರ್ದು, ಮತ್ತು ಓವರ್ಟೇಕ್ ತೊಗೋಬಾರ್ದು. ಸೊ ಹಾಗೆ ಕೆಲವೊಂದು ರೂಲ್ಸ್ಗಳಿದ್ದಾವೆ. ಮತ್ತು ಪ್ಲಾಸ್ಟಿಕ್ಸ್ ಯಾವುದು ಕೂಡ ಅಲೋ ಇಲ್ಲ, ಪ್ಲಾಸ್ಟಿಕ್ ಖಾಲಿ ಬಾಟಲ್ಸ್ ಏನಾದರೂ ಇದ್ದರೂ ಸಹ ಅಲೋ ಇಲ್ಲ. ನಮ್ಮ ಗಾಡಿಯಲ್ಲಿ ಒಂದು ಬಾಟಲ್ ಇತ್ತು, ಹಾಗೆ ಅವ್ರು ತೊಗೊಂಡು ಅದನ್ನು ಬಿಸಾಕಿದ್ರು. ಸೊ ಹಾಗೆ ನಾನೀಗ ಒಳಗಡೆಯಿಂದ ಹೋಗ್ತಾ ಇದ್ದೀನಿ.
ತಮಿಳ್ನಾಡು ಕಾಡಿನ ಒಳಗಡೆ ಪ್ರಯಾಣ ಮಾಡುವಂಥ ಸಮಯದಲ್ಲಿ ದೂರದಲ್ಲಿ ಕಂಡು ಬಂದಿದ್ದು ಈ ಸುಂದರವಾದಂಥ ಆನೆ. ಆಕ್ಚುಲಿ ಇದು ಒಂಟಿ ಸಲಹಾ ಆನೆ ಅಂತ ಕರೀತಾರೆ, ಅಂದರೆ ಮೇಲಾಗಿರುತ್ತೆ. ಇದಕ್ಕೆ ತಂಟೆಗೆ ಹೋದರೆ ಇದು ಸುಮ್ಮನೆ ಬಿಡೋದಿಲ್ಲ. ಸೊ ಬಟ್ ತುಂಬ ದೂರದಲ್ಲಿದೆ, ನಾನು ಸ್ವಲ್ಪ ಝೂಮ್ ಮಾಡಿ ಇರೋದ್ರಿಂದ ಸ್ವಲ್ಪ ಹತ್ರ ಕಾಣ್ತಾ ಇದೆ ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಹಾಗೆ ಜಿಂಕೆಗಳ ಗುಂಪಂತೂ ಕೇಳಲೇಬೇಡಿ, ಅಲ್ಲಲ್ಲೂ ಸಿಗ್ತಾನೇ ಇದೆ. ಸೊ ಈ ಪ್ರಕೃತಿಯೊಂದಿಗೆ ಪ್ರಯಾಣ ಮಾಡುವಂಥದ್ದು, oh my god, it was amazing guys. ನಿಮಗೆ ಪ್ರಕೃತಿ ಮಧ್ಯದಲ್ಲಿ ಪ್ರಯಾಣ ಮಾಡುವಂಥ ಆಸೆ ಇದ್ದರೆ ಒಂದ್ಸತಿ ಈ Bandipur ಅಂದರೆ Bandipur ಮಾತ್ರ ಅಲ್ಲ, ಈ 3 ಕಾಡುಗಳ ಮಧ್ಯದಿಂದ ಟ್ರಾವೆಲ್ ಮಾಡಿ ನೋಡಿ, ನಿಜವಾಗ್ಲೂ ಇಷ್ಟಪಡ್ತೀರಾ. ಸೊ ಊಟಿಗೆ ಹೋಗೋರಿದ್ರೆ ಇದು ಸ್ಟ್ರೈಟ್ ರೋಡು ಊಟಿಗೆ ಹೋಗುತ್ತೆ, ಆ ಸೈಡ್ ಹೋಗ್ಬೋದು. ಬಟ್ ನಾನು ಊಟಿಗೆ ಹೋಗ್ತಾ ಇಲ್ಲ, ನಾನು ಹೋಗ್ತಿರೋದು Nilambur forest ಒಳಗಡೆ. ಸೊ ಈ ವೇನ ನಾನು ತೊಗೊಂಡಿದ್ದೀನಿ. ಇದು ಆನೆಗಳು ಬರುವಂಥ ಜಾಗ ಆಗಿದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ನೀವು ನೋಡ್ಬೋದು ದೂರದಲ್ಲಿ ನೀರೆಲ್ಲ ಹರಿತಿರೋದನ್ನ ನೀವು ನೋಡ್ಬೋದು. ಮೋಸ್ಟ್ ಪ್ರಾಬಲಿ ಇಲ್ಲಿ ಗುಂಪಾಗಿ ಆನೆ ಬಂದುಬಿಟ್ಟು ನೀರು ಕುಡಿಯುವಂಥ ಜಾಗ ಆಗಿದೆ.
ಇರಬಹುದು, ಯಾಕಂದರೆ ಈ ಬ್ರಿಡ್ಜ್ ಏನಿದೆ, ಈ ಬ್ರಿಡ್ಜ್ ಕೆಳಗಡೆ ನೀರು ಹರಿತಾ ಇದೆ. ಸೊ ಇದು ಒಂದು ಬ್ಯೂಟಿಫುಲ್ ಆದಂಥ ವ್ಯೂ ಆಗಿದ್ದು ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿಗೆ ನಮ್ಮ Mudumalai forest ಎಂಡ್ ಆಗುತ್ತೆ. ಸೊ ನೋಡ್ಬೋದು, ವಿಸಿಟ್ ಅಗೇನ್ thank you ಅಂತ ಇಲ್ಲಿ ಬೋರ್ಡ್ ಇದೆ. ಸೊ ಮುಂದೆ ಏನು ಬರ್ತಾ ಇದೆ ಅಲ್ಲ, ಅದು ಬಂದ್ಬಿಟ್ಟು ಗುಡಲೂರು ಅಂತ ಒಂದು ಸಿಟಿ ಇದು. ಆ್ಯಕ್ಚುಲಿ ನೀವು ಯಾರಾದ್ರೂ ಊಟಿಗೆ ಬರೋದಾದರೆ ಇಲ್ಲಿಗೂ ಬಂದು ವಿಸಿಟ್ ಮಾಡಿ ಹೋಗೋದ್ರೆ ಒಳ್ಳೆಯದು. ಇದು ಕೂಡ ಒಂದು ಟೂರಿಸ್ಟ್ ಪ್ಲೇಸ್ ಆಗಿದೆ. ನೀವು ಜೀಪನ್ನು ಹಾಗೆ ಬಸ್ ಸ್ಟ್ಯಾಂಡು, ಆಟೋ ಸ್ಟ್ಯಾಂಡ್ಸ್ ಎಲ್ಲ ನೋಡ್ಬೋದು, ಇಲ್ಲಿ ಅವೈಲೇಬಲ್ ಆಗಿದೆ ನೋಡಿ. ಸೊ ಇಲ್ಲಿಂದ ನಾನು ರೈಟ್ ತಗೋತಾ ಇದ್ದೀನಿ. ಹಾಗೆ ಇಲ್ಲಿ ಬಂದಾದಮೇಲೆ ನಾನು ಟೀ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ನನ್ನ ಪ್ರಯಾಣ ಅಲ್ಲಿಂದ ಶುರು ಮಾಡಿದ್ದು. ಮುಂದೆ ಹೋಗ್ತಿರೋದೇನಿದೆ ಅಲ್ಲ, ಅದು ಬಂದ್ಬಿಟ್ಟು ತಮಿಳ್ನಾಡು ಬಸ್ ಆಗಿದೆ. ಇಲ್ಲಿ ತುಂಬ ದೊಡ್ಡ ಫೆಸ್ಟ್ ನಡೀತಿದೆ ಅಂತ ಅನಿಸ್ತಾ ಇದೆ ನನಗೆ, ಯಾಕಂದರೆ ಸಿಕ್ಕಾಪಟ್ಟೆ ಆ ಸಾಂಗ್ ಎಲ್ಲ ಕೇಳ್ತಿದ್ದೆ. ನಡು ಮುಂದೆ ನೋಡ್ಬೋದು ನೋಡಿ, ಇಲ್ಲಿ ಒಂದು ಫೆಸ್ಟಿವಲ್ ನಡೀತಿದೆ. ಫೆಸ್ಟಿವಲ್ ಅಂತ ನಂಗೆ ಗೊತ್ತಿಲ್ಲ, ಯಾವುದೋ ಒಂದು ಹರಕೆ ಅಂತಾರೆ, ನಿಮ್ಗೆ ಗೊತ್ತಿದ್ರೆ ನನಗೆ ಹೇಳಿ, ನನಗೆ ಗೊತ್ತಿಲ್ಲ. ಮುಂದಿನ ಮೇಲೆ ನೋಡಿ ಆ ಪೂಜಾರಿ ಹತ್ತಿ ಇಳಿತಿದ್ದಾರಲ್ಲ, ಅದನ್ನೇದೋ ಎಳಿಯೋಕ್ಕೆ ಆ್ಯಕ್ಚುಲಿ ಒಬ್ಬರು ಅಣ್ಣ ಏನು ಮಾಡಿದ್ದಾರೆ, ಅದು ತ್ರಿಶೂಲೆಲ್ಲ ಹಾಕಿ ಮೈ ಮೇಲೆಲ್ಲ ಚುಚ್ಕೊಂಡು ಇದು ಮಾಡ್ಕೊಂಡಿದ್ದಾರೆ. ಸೊ ಮೈ ಗಾಡ್. ಆಮೇಲೆ ಮುಂದೆ ನೋಡೋದಾದ್ರೆ ನೋಡಿ, ತಮಿಳ್ನಾಡಲ್ಲಿ ಎಲ್ಲರೂ ಸೇಮ್ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ಇಲ್ಲಿ ಡ್ಯಾನ್ಸ್ ಆಡ್ತಿದ್ದಾರೆ. ಇದು ನೋಡೋಕ್ಕೇ ಚೆಂದ ಆಗಿತ್ತು, ತುಂಬಾ ಚೆನ್ನಾಗಿ ಮನೋಹರವಾಗಿತ್ತು. ಸೊ ಅಲ್ಲಿಂದ ನಾನು ಬೆಟ್ಟನ ಇಳ್ಕೊಂಡು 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 ಈಗ ಬೇರೆ ರೂಟಿಂದ ಹೋಗ್ತಾ ಇದ್ದೀನಿ. ಸೊ ಇಷ್ಟೊತ್ತು ತಮಿಳ್ನಾಡಿಂದ ಬಂದಾಯಿತು. ತಮಿಳ್ನಾಡಿಂದ ಹಾಗೆ ಬರ್ತಾ ಬರ್ತಾ ನಾನೀಗ ಕೇರಳ ಬಾರ್ಡ್ರಿಗೆ ಜಾಯ್ನ್ ಆಗಿಬಿಟ್ಟೆ. ನೀವು ನೋಡ್ಬೋದು, ಇದು ಕೂಡ ಕಾಡಾಗಿದೆ ಆಯಿತಾ. Nilambur forest ಒಳಗಡೆಯಿಂದ ನಾನು ಹೋಗ್ತಾ ಇದ್ದೀನಿ. ಸೊ ಇಲ್ಲೆಲ್ಲೂ ಬೋರ್ಡ್ ಹಾಕಿದ್ದಾರೆ, ಇದು ಬಂದು ಲೈಕ್ ಎಲಿಫೆಂಟ್ ಝೋನ್ ಇದೆ, ಅನಿಮಲ್ ನಡೀತಾ ಇರುತ್ತೆ, ಸ್ಲೋ ಆಗಿ ಹೋಗಿ ಅಂತ ಹೇಳಿ. ಸೊ ಇಲ್ಲಿ ನೋಡ್ಬೋದು, ಎಲ್ಲ ಕಡೆ ಬ್ಯಾಂಬೂದು ಎಲ್ಲ ರೋಡನ್ನು ಕವರ್ ಮಾಡಿರುವಂಥ ವ್ಯೂ ಏನಿದೆಲ್ಲ ತುಂಬಾ ಮನೋಹರವಾಗಿದೆ. ಹಾಗೆ ಅಲ್ಲಿಗೂ ಇಲ್ಲಿಗೂ ತುಂಬ ವ್ಯತ್ಯಾಸ ಅನ್ನಿಸ್ತು ನನಗೆ, ತುಂಬಾ ಡಿಫ್ರೆಂಟ್ ಇದೆ ಕೇರಳ ಬಂದ ಮೇಲೆ. ಹಾಗೆ ರೋಡ್ಗಳೆಲ್ಲ ತುಂಬ ಚೆನ್ನಾಗಿದೆ, ಚಿಕ್ಕದಾದರೂ ಸಹ ತುಂಬಾ ಚೆನ್ನಾಗಿದೆ. ಹಾಗೆ ನಂಗೆ ತುಂಬಾ ಇಷ್ಟ ಆಗಿದ್ದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಆ ಫಾರೆಸ್ಟ್ ಮಧ್ಯದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಾನು ರೀಚ್ ಆಗಿದ್ದು ತ್ರಿಶೂರ್ಗೆ. ಇಲ್ಲೇ ನೋಡ್ತಿದ್ದ ತ್ರಿಶೂರ್ ಆಯಿತಾ. ಸೊ ಇದು ಬಂದ್ಬಿಟ್ಟು ರಿಚೆಸ್ಟ್ ಪ್ಲೇಸ್ ಅಂತ ಹೇಳ್ಬಿಟ್ಟು ಆ ಥರ ಹೇಳ್ತಾರೆ ಕೇರಳದಲ್ಲಿ, I think so. ಮತ್ತು ಇಲ್ಲಿ ನೋಡ್ಬೋದು ಎಲ್ಲ ಕಡೆಯೂ ಭತ್ತನ ಬೆಳೆಸ್ತಾ ಇದ್ದಾರೆ. ಇದೆಲ್ಲ ಭತ್ತ ಪ್ಯಾಡಿ ಫೀಲ್ಡ್ ಆಗಿದೆ. I hope ಈ ಕಾಡಿಗಳ ಮಧ್ಯದಲ್ಲಿ ಬಂದಂಥ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.